ಶ್ರೀಮತಿ ಸುಜಾತ ಕೃಷ್ಣ ಅವರ ಜರ್ಮನಿ ಜರ್ನಿ ಕೃತಿ ಬಿಡುಗಡೆ ಸಮಾರಂಭ ಮಂಡ್ಯ ನಗರದಲ್ಲಿರುವ ಡ್ಯಾಫೋಡಿಲ್ಸ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ವೈದ್ಯರು ಹಾಗೂ ಪ್ರಸಿದ್ಧ ಸಾಹಿತಿಗಳಾದ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ತಮ್ಮ ಉನ್ನತಿಯನ್ನು ಕಾಣಲು ಮಂಡ್ಯ ಬಯಸುತ್ತಿದ್ದೆ, ಅದನ್ನು ಈಡೇರಿಸಲು ಸಶಕ್ತರಾದರೆ ಸುಜಾತ ಕೃಷ್ಣ ಅವರು ಮೂರು ಬಾರಿ ಜರ್ಮನಿಗೆ ಹೋಗಿದ್ದಾರೆ, ಆದರೆ ನೀವು ಮೂವತ್ತು ಬಾರಿ ಹೋಗಬಹುದು ಎಂದು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ತುಂಬಿದರು.
ನಿಮ್ಮ ಬದುಕಿನಲ್ಲಿ ನೀವು ಒಂದು ಒಂದು ದೀಕ್ಷೆ ತೊಟ್ಕೊಳ್ಬೇಕಾಗ್ತದೆ, ಒಂದು ಗುರಿಯನ್ನು ಇಟ್ಕೋಬೇಕಾಗ್ತದೆ. ಒಂದು ಮಾತು ಚಂದ ಹೇಳಿದ್ರು, ಎಸ್ ಎಸ್ ಎಲ್ ಸಿ ಓದುವವರು ಎಷ್ಟು ಮಂದಿ ಇದ್ದಾರೆ ಒಂದ್ಸಲ ಕೈ ಎತ್ತಿ ಅಂತ. ಅವರು ಯಾವ ಉದ್ದೇಶ ಹೇಳಿದ್ರು ನನ್ಗೆ ಗೊತ್ತಿಲ್ಲ, ಆದ್ರೆ ನನ್ನ ಅಂತರಂಗ ಏನು ಹೇಳುದಂದ್ರೆ, ನಾಳೆ ಈ ಮಂಡ್ಯ ನಿಮ್ಮಿಂದ ತನ್ನ ಉನ್ನತಿಯನ್ನು ಕಾಣಲಿಕ್ಕೆ ಬಯಸ್ತಾ ಇದೆ. ಅದನ್ನು ಈಡೇರಿಸುವಲ್ಲಿ ನೀವೆಲ್ಲರೂ ಸಶಕ್ತರಾದ್ರೆ ಇವತ್ತೇ ನೀವು ಪಣ ತೊಡ್ಲೇಬೇಕಾಗ್ತದೆ, ನಾನು ಸಶಕ್ತನಾಗಿಯೇ ಆಗ್ತೀನಿ ಅಂತ. ಅಂತಹ ಸಶಕ್ತನಾದ್ರೆ ಇವತ್ತು ನಿಮ್ಮ ಮೇಡಮ್ನವರು ಮೂರು ಸಲ ಜರ್ಮನಿಗೆ ಹೋಗಿ ಬಂದ್ರು, ನೀವು ಮೂವತ್ತು ಸಲ ಹೋಗಿ ಬರ್ತೀರಿ. ಮೂವತ್ತು ಸಲ ಹೋದಾಗ ಯಾರಾದ್ರೂ ಸ್ವಲ್ಪ ಆಸಕ್ತಿ ತೋರಿಸಿದ್ರೆ, ಮೇಡಮ್ ಅವರು ಮೂರು ಸಲ ಹೋದಾಗ ಒಂದು ಪುಸ್ತಕ ಬಂದ್ರು, ನೀವು ಮೂವತ್ತು ಸಲ ಹೋದಾಗ ಮುನ್ನೂರು ಪುಸ್ತಕ ಬರಲಿಕ್ಕೆ ಸಾಧ್ಯವಾಗ್ತದೆ. ನಿಮ್ಮ ಸುತ್ತಲಿನವರಿಗೆ ನಮ್ಮ ಇಡೀ ಪ್ರಪಂಚವನ್ನು ಪರಿಚಯ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ.
ವಾಗ್ಮಿ, ಲೇಖಕ, ಚಿಂತಕ ಮತ್ತು ವಿವೇಕವಂಶಿ ಫೌಂಡೇಶನ್ನ ಸಂಸ್ಥಾಪಕರಾದ ನಿತ್ಯಾನಂದ ಎಸ್ಬಿ ಅವರು ಜರ್ಮನಿ ಜರ್ನಿ ಕೃತಿಯನ್ನು ಬಿಡುಗಡೆಗೊಳಿಸಿದರು. ನಂತರ ಕೃತಿಯ ಕುರಿತು ಮಾತನಾಡಿದ ಅವರು, ಜರ್ಮನಿಯ ಜರ್ನಿಯೇ ಈ ಪುಸ್ತಕದ ಜೀವಾಳ. ಸುಜಾತ ಕೃಷ್ಣ ಅವರು ಮೂರು ಬಾರಿ ಜರ್ಮನಿಗೆ ಪ್ರವಾಸ ಮಾಡಿ ಆ ದೇಶದ ಸಂಸ್ಕೃತಿ, ಭಾವನೆಗಳು, ಮಾಹಿತಿಗಳು ಹೀಗೆ ಎಲ್ಲವನ್ನೂ ಕಲೆಹಾಕಿ ಕೃತಿರಚನೆ ಮಾಡಿದ್ದಾರೆ ಎಂದರು.
ಜರ್ಮನಿಯ ಜರ್ನಿಯೇ ಈ ಪುಸ್ತಕದ ಕಥಾವಸ್ತು, ಜೀವಾಳ. ಏನ್ ಈ ಪುಸ್ತಕದಲ್ಲಿ ಏನಿದೆ ಅಂತ ಕೇಳಿದ್ರೆ, ಒಂದ್ ಲೈನ್ ಅಲ್ಲಿ ಹೇಳಿ ಸರ್ ಅಂದ್ರೆ ಜರ್ಮನಿ ಜರ್ನಿ ಹೆಸರೇ ಇದ್ರ ಇದರಲ್ಲಿ ಏನಿದೆ ಅಂತ ಹೇಳ್ಬಿಡುತ್ತೆ. ಜರ್ಮನಿಯ ಪ್ರವಾಸ. ಯಾರು ಜರ್ಮನಿ ಪ್ರವಾಸ ಮಾಡಿದ್ದು? ಸುಜಾತ ಮೇಡಮ್. ಒಂದು ಸಲ ಅಲ್ಲ, ಮೂರ್ ಸಲ ಇವರು ಜರ್ಮನಿಗೆ ಹೋಗಿ ಬಂದಿದ್ದಾರೆ. ಮೊದಲನೇ ಎರಡು ಸಲ ಹೋಗಿ ಬಂದಾಗ ಕೇವಲ ಪ್ರಯಾಣಿಕರಾಗಿ ಹೋಗಿ ಬಂದ್ರು. ಮೊದಲನೇ ಸಲ ಪ್ರಯಾಣಿಕರಾಗಿ ಹೋಗಿ ಬಂದ್ರು, ಎರಡನೇ ಸಲನೂ ಪ್ರಯಾಣಿಕರಾಗಿ ಹೋಗಿ ಬಂದ್ರು. ಆದ್ರೆ ಹಾಗೆ ಹೋಗಿ ಬಂದ ವಿಷಯಗಳನ್ನ, ಸಂಗ್ರಹ ಆದಂತ ವಿಷಯಗಳನ್ನ ಇನ್ನೊಬ್ಬರಿಗೆ ಹೇಳಬೇಕು ಅಂತಕ್ಕಂಥ ಹಂಬಲದೊಂದಿಗೆ ಮೂರನೇ ಸಲ ಪ್ರವಾಸಕ್ಕೆ ಹೋದಾಗ ಈ ಪುಸ್ತಕವನ್ನ ಅವ್ರು ಬರೆದಿದ್ದಾರೆ. ತಾವೇನು ಕಂಡ್ರು, ಏನ್ ನೋಡಿದ್ರು, ಅವ್ರ ಮನ್ಸಿಗೆ ಏನ್ ಅನ್ನಿಸ್ತೋ, ಆ ದೇಶದ ಕುರಿತಂತೆ ಭಾವನೆಗಳು, ಮಾಹಿತಿಗಳು ಎಲ್ಲವನ್ನೂ ಕಲೆ ಹಾಕಿ ನಿಮ್ ಕೈ ಕೊಟ್ಟಿದ್ದಾರೆ. ಸೊ ನಮ್ಗೇನಪ್ಪ ಅದೃಷ್ಟ ಅಂತ ಹೇಳಿದ್ರೆ, ಅವ್ರು ಖರ್ಚು ಮಾಡ್ಕೊಂಡು ಹೋಗಿ ನೋಡ್ಕೊಂಡ್ ಬಂದ್ರು ಜರ್ಮನಿನ. ನಾವು ಒಂದ್ ರೂಪಾಯಿ ಖರ್ಚಿಲ್ಲದೆ.
ನೋಡ್ಕೊಂಡ್ ಬರ್ತೀವಿ.
ಜರ್ಮನಿ ಜರ್ನಿ ಕೃತಿ ಲೇಖಕಿ ಹಾಗೂ ವಿಎಲ್ಎನ್ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಸುಜಾತ ಕೃಷ್ಣ ಅವರು ತಮ್ಮ ಪುಸ್ತಕದ ಕುರಿತು ಹಂಚಿಕೊಂಡರು.
ಬರಿಬೇಕಾದ್ರೆ ನನ್ನ ಮನಸ್ಸಿನಲ್ಲಿ ತುಂಬ ಗೊಂದಲಗಳಿತ್ತು. ಅಂದರೆ ಗೊಂದಲ ಅಂತ ಹೇಳಿದ್ರೆ, ನಾನು ಭಾರತೀಯಳು ಅನ್ನೋ ಹೆಮ್ಮೆ ನನಗೆ ತುಂಬ ಇದೆ. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಏನು ವೇದ, ಉಪನಿಷತ್ತು, ಭಗವದ್ಗೀತೆ, ರಾಮಾಯಣ, ನಮ್ಮ ಒಂದು ಏನು ಸಹಿಷ್ಣುತೆ, ಧರ್ಮ ಸಹಿಷ್ಣುತೆ, ಇಂಥದ್ರ ಬಗ್ಗೆ ಎಲ್ಲ ನಾನು ಓದುತ್ತಾ ಬೆಳೆದಿರೋಳು, ಅದನ್ನೇ ಮೈಗೂಡಿಸ್ಕೊಂಡಿರೋಳು. ಹಾಗಾಗಿ ನಾನು ಸುಮ್ಮನೆ ಸಾರಾಸಗಟಾಗಿ ಒಂದು ದೇಶಕ್ಕೆ ಹೋಗ್ಬಿಟ್ಟು ಆ ದೇಶವನ್ನು ಕುರಿತು ಹೊಗಳಿ ಬರಿತೀನಿ ಅಂತ ಹೇಳಿದಾಗ ನನಗೆ ಅದು ಒಂದು ರೀತಿ ಒಪ್ಪದೇ ಇರುವಂಥದ್ದು. ಆದ್ರೂ ಎಲ್ಲೇ ಒಳ್ಳೆಯದಿದ್ರು ನಿತ್ಯಾನಂದ ಸರ್ ಹೇಳಿದ್ದಾರೆ, ವಿವೇಕಾನಂದರು ಹೇಳಿದಂತಹ ಮಾತು, ಜಗತ್ತಿನ ಯಾವ ಮೂಲೆಯಿಂದ ಒಳ್ಳೆಯದೇನೇ ಬಂದರೂ ನಾವು ಸ್ವೀಕಾರ ಮಾಡಬೇಕು. ಹಾಗೆ ತೆರೆದ ಮನಸ್ಸಿನಿಂದ ನಾನು ತೆರೆದ ಕಣ್ಣುಗಳಿಂದ ಅಲ್ಲಿಯ ಒಳ್ಳೆಯದನ್ನು ನಾನು ಏನು ಕಂಡಿದ್ದೇನೆ ಅದನ್ನು ನಾನು ದಾಖಲು ಮಾಡಬೇಕು. ಮತ್ತು ಅದನ್ನು ನಾನು ಇಲ್ಲಿ.
ಆಗಸ್ಟ್ ಇಪ್ಪತ್ತೆರಡರಂದು ನಡೆಯಲಿರುವ ಪ್ರಥಮ ಅಂತಾರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಲಿರುವ ಖ್ಯಾತ ಸಾಹಿತಿ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿಯವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀಪಾದು, ಮದನ್ಲಾಲ್, ದೀಪ್ತಿ ಕೃಷ್ಣ, ಮಾಧುರ್ಯ ಅರ್ಜುನ್, ನಯನಾ ಸಿಎನ್ ಸೇರಿದಂತೆ ಪೋಷಕರು, ವಿದ್ಯಾರ್ಥಿಗಳು ಹಾಗೂ ಶಾಲೆಯ ಶಿಕ್ಷಕವೃಂದ ಇದ್ದರು.